MYSORE ನಗರದ ನರಸಿಂಹರಾಜ ವಿಧಾನಸಭಾ ಕ್ಷೇತ್ರ ವಾರ್ಡ್ ಸಂಖ್ಯೆ ಮೂವತ್ತೇಳರ ರಾಘವೇಂದ್ರ ನಗರ, ಈ ವ್ಯಾಪ್ತಿಯ ಸರ್ವೆ ನಂಬರ್ ನೂರ ಎಪ್ಪತ್ತೇಳು ಬಹುದಿನಗಳಿಂದ ಇಲ್ಲಿ ಜನ ವಾಸಕ್ಕಿದ್ರು ಕೂಡ ಭೂ ಮಾಲೀಕರು ಮತ್ತು ವಾಸಕ್ಕಿರುವಂತವರ ಮಧ್ಯೆ ವ್ಯಾಜ್ಯಗಳು ನಡೀತಾ ಇರುವ ಹಿನ್ನೆಲೆಯಲ್ಲಿ ಮೂಲಭೂತ ಸೌಕರ್ಯಗಳನ್ನ ಕೊಡುವಂಥದ್ದು ಕಷ್ಟಕರವಾದಂತಹ ಒಂದು ಸಂಗತಿ ಆಗಿದೆ. ಈ ಹಿಂದೆ ನ್ಯಾಯಾಲಯದ ಆದೇಶ ಮೇರೆಗೆ ರಸ್ತೆಗೆ ಜಲ್ಲಿ ಹಾಕಿ ರಸ್ತೆನ ರೂಪ ಕೊಡುವಂತ ಕೆಲಸಕ್ಕೆ ನಾವು ಮುಂದಾಗಿದ್ವಿ. ತದನಂತರ ಮತ್ತೆ ತಡೆಯಾಜ್ಞೆ ಆಗಿದ್ರಿಂದ ಏನು ನಾವು ಮಾಡಕ್ಕಾಗಿರ್ಲಿಲ್ಲ. ಈ ಭಾಗದಲ್ಲಿ ಒಳಚರಂಡಿ ವ್ಯವಸ್ಥೆ ತೀರಾ ಹಾಳಾಗಿದ್ದು ಜನರಿಗೆ ಬಹಳ ಕಷ್ಟ ಸಾಧ್ಯ ಇತ್ತು. ಅದನ್ನ ಮಾಡುವಂತದ್ದಕ್ಕೂ ನ್ಯಾಯಾಲಯದ ಆದೇಶವನ್ನು ಪಡ್ಕೊಂಡು ಇವತ್ತು ಮಾಡ್ತಾ ಇದ್ವಿ. ಬಹುಶಃ ಇಷ್ಟೆಲ್ಲ ಹೇಳುವಂತ ಉದ್ದೇಶ ಏನು ಅಂತ ಹೇಳಿದಾಗ, ಇವತ್ತು ಭೂಮಾಲೀಕರು ಮತ್ತು ಜನರ ಮಧ್ಯೆ ಇರುವಂತ ವ್ಯಾಜ್ಯನ ಅದು ಇತ್ಯರ್ಥ ಆಗುವಂತದಕ್ಕೂ ನಾವು ಪ್ರಯತ್ನ ಮಾಡಬೇಕು. ಜೊತೆಗೆ MYSORE ನಗರದಲ್ಲಿ ಸರಿಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ಇಂಥ ಏನು ರೆವಿನ್ಯೂ ಬಡಾವಣೆಗಳಿವೆ. ಅದರಲ್ಲಿ ಬಹುತೇಕ ಎಲ್ಲಾ ಭಾಗಗಳಲ್ಲೂ MYSORE ಮಹಾನಗರ ಪಾಲಿಕೆ ಮೂಲಭೂತ ಸೌಕರ್ಯಗಳನ್ನ ಜನರಿಗೆ ಕುಡಿಯೋ ನೀರು, ಒಳಚರಂಡಿ, ಬೀದಿ ದೀಪ, ಕಸ ವಿಲೇವಾರಿ ಮಾಡುವಂತ ಕೆಲಸ ಈಗಾಗಲೇ ಮಾಡ್ತಾ ಇದೆ. ಇದು ಒಂದು ಭಾಗಕ್ಕೆ ಮಾತ್ರ ನಾವು ಮಾಡಕ್ ಸಾಧ್ಯ ಆಗಿರ್ಲಿಲ್ಲ. ನಮ್ಮ ಪ್ರಯತ್ನದ ಒಂದು ಆ ಭಾಗವಾಗಿದ್ದು ಜನರ ಆಸೆ ಆಕಾಂಕ್ಷೆಗಳಿಗೆ ಇವತ್ತು ಭೂಮಾಲೀಕರು ಸಹ ನಮ್ಮ ಈ ಕೆಲಸ ಪ್ರಾರಂಭ ಮಾಡುವಂತಹ ಗುದ್ಲಿ ಪೂಜೆಯಲ್ಲಿ ಭಾಗವಹಿಸಿರುವಂತಹದ್ದು ಬಹುಶಃ ಬರುವಂತ ದಿನಗಳಲ್ಲಿ ಎಲ್ಲವೂ ಸುಗಮವಾಗಿ ಇತ್ಯರ್ಥ ಆಗುತ್ತೆ ಅನ್ನೋ ನಮ್ಮ ವಿಶ್ವಾಸ ಇದೆ. ಇವತ್ತು ಮೊದಲೇ ಹಂತವಾಗಿ ನಮ್ಮ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಏನಿದೆ ಆ ರಸ್ತೆ ಮತ್ತು ಅಡ್ಡ ರಸ್ತೆಗೆ ನಾವು ಒಳಚರಂಡಿಯ ದುರಸ್ತಿ ಮಾಡುವಂತ ಕೆಲಸಕ್ಕೆ ನಲವತ್ತು ಲಕ್ಷ ವೆಚ್ಚದ ಕಾಮಗಾರಿಗೆ ನಾವು ಇವತ್ತು ಗುದ್ಲಿ ಪೂಜೆ ಮಾಡಿದ್ದೇವೆ. ನಮ್ಮಲ್ಲಿ ಆಯುಕ್ತರು ಸ್ವತಃ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂತದ್ದು ಬಹುಶಃ ಈ ಭಾಗದ ವೀಕ್ಷಣೆ ಮಾಡಿ ಮುಂದಿನ ದಿನಗಳಲ್ಲಿ ಇಲ್ಲಿ ಇನ್ನೂ ಆಗುವಂತಹ ಕೆಲಸಗಳಿಗೆ ನಾವು ಚುರುಕುಗೊಳಿಸುವಂತದಕ್ಕೆ ಸಾಧ್ಯ ಆಗುತ್ತೆ. ಸೊ ನಾನು ಈ ಭಾಗದಲ್ಲಿ ವಾಸಿಸುವಂತ ಎಲ್ಲರಿಗೂ ನಾನು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಅವರ ಕಷ್ಟ ನಾವು ಅರ್ಥ ಮಾಡ್ಕೊಂಡಿದ್ದೇವೆ. ಭೂಮಾಲೀಕರು ನಮ್ಮ ಜೊತೆ ಸೇರಿದ್ದಾರೆ. ಅವ್ರಿಗೂ ನಾನು ಹೇಳುವಂಥದ್ದು ಇಷ್ಟೇ, ಇತ್ಯರ್ಥ ಮಾಡಿಕೊಂಡು ನಗರದ ಪೂರಕ ಬೆಳವಣಿಗೆಗೆ ಅವರು ಸಹಕರಿಸಬೇಕು ಅಂತ ನಾನು ಕೋರ್ತಾ, ಇವತ್ತಿನ ಈ ಗುದ್ಲಿ ಪೂಜೆ ಸಾಕಷ್ಟು ಮಾನ್ಯತೆಯನ್ನ ಪಡೆದಿದೆ. ಜನರ ಕಷ್ಟಗಳಿಗೆ ಸ್ಪಂದಿಸುವಂತ ಒಂದು ಕಾರ್ಯಕ್ಕೆ ನಾವೆಲ್ಲರೂ ಸೇರಿದ್ದೇವೆ.